ಆಕಾಶವಾಣಿ ಮೈಸೂರು.
ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಎಷ್ಟೇ ಕಷ್ಟ ಬಂದರೂ ಸರಿಯೇ ನಗು ನಗುತ್ತಾ ಮುನ್ನಡೆವ ಜನ. ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ.
ಜನಸಾಮಾನ್ಯರೊಂದಿಗೆ ಮಾತುಕತೆ ಆಧಾರಿತ ಕಾರ್ಯಕ್ರಮ ಮಾತಿಗೆ ಸಿಕ್ಕ ಜನ.
ಆಕಾಶವಾಣಿಗೆ ದನಿಯಾದ ಜನ, ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ.
ಈ ಬಾರಿ ಮಾತಿಗೆ ಸಿಕ್ಕಿದ್ದಾರೆ ಕಚೇರಿಯ ಸ್ವಚ್ಛತಾ ಕಾಯಕದಲ್ಲಿ ತೊಡಗಿಕೊಂಡಿರುವ ಶ್ರೀಮತಿ ಜ್ಯೋತಿ.
ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ.
ಜ್ಯೋತಿಯವರೇ ನಮಸ್ಕಾರ.
ನಮಸ್ಕಾರ ಸರ್.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮಗೆ ನೀವು ಸಿಕ್ಕಿದ್ದೀರಿ. ಒಂದು ಕಚೇರಿ ಆಗಿರಬಹುದು ಅಥವಾ ಬೇರೆ ಯಾವುದೇ ಒಂದು ಸಂಸ್ಥೆ ಆಗಿರಬಹುದು, ಅಲ್ಲಿ ಸ್ವಚ್ಛತೆ ಕೆಲಸದಲ್ಲಿ ತೊಡಗುವುದಂತಂದರೆ ಬಹಳ ಮುಖ್ಯ. ಈಗ ಈ ಸಮಯದಲ್ಲಂತೂ ಸ್ವಚ್ಛತೆ ಬಗ್ಗೆ ನಾವು ಹೆಚ್ಚಿಗೆ ಯೋಚನೆ ಮಾಡ್ತಾ ಇದ್ದೀವಿ. ಸ್ವಚ್ಛತೆಯ ಕೆಲಸ ಎಷ್ಟಂದರೆ ಮನಪೂರ್ವಕವಾಗಿ ನಿಮ್ಮ ಪಾಡಿಗೆ ನೀವು ಮಾಡ್ತಾ ಇರ್ತೀರಿ. ನನ್ನ ನಡುವೆ ಬೇರೆ ಬೇರೆ ಕೆಲವು ಕೆಲಸಗಳು, ಆಫೀಸರ್ಸ್ ಹೇಳುವಂಥ ಕೆಲವು ಕೆಲಸಗಳನ್ನು ಮಾಡಬೇಕಾಗತ್ತೆ. ಯಾವುದೋ ಒಂದು ಫೈಲನ್ನು ಅರ್ಜೆಂಟಾಗಿ ಅಲ್ಲೊಂದು ಇಲ್ಲೊಂದು ಮುಟ್ಸೋದಾಗಲಿ, ಅಥವಾ ಅರ್ಜೆಂಟಾಗಿ ಟೀ ಬೇಕಂದಾಗ ಅದನ್ನು ಮಾಡಿಕೊಡೋದಾಗಲಿ, ಈ ಒಂದು ಸ್ವಚ್ಛತೆ ಕೆಲಸದಲ್ಲಿ ತೊಡಗಿ ಎಷ್ಟು ವರ್ಷ ಆಯಿತು ನೀವು ಶುರು ಮಾಡಿದ್ದು?
ಮೊದಲು ಯಾವುದು ಹೊರಗಡೆ ಈ ಥರ ಹೌಸ್ ಕೀಪಿಂಗ್ ಮಾಡಬೇಕು ಅಂದರೆ ನನಗೆ ನಾನು ಅಂತಿದ್ದೆ, ನಾನು ಜಂಬಕ್ಕೆ ಅಂತಿದ್ದೆ ಏನೋ ಗೊತ್ತಿಲ್ಲ, ನಾನು ಮಾತ್ರ ಹೌಸ್ ಕೀಪಿಂಗ್ ಹೋಗಲ್ಲ ಅಂತಲೇ ಹೇಳ್ಕೊತಿದ್ದು.
ಹಾಂ ಹಾಂ
ನಿಜ ಅಂದರೆ ನಾನು ಫ್ಯಾಕ್ಟ್ರಿಗಳಲ್ಲಿ ಪಳಗ್ಬಿಟ್ಟು ಫ್ರೆಂಡ್ಸ್
ಹೇಳ್ತಿದ್ರಿ. ಹಾಂ ಹಾಂ ಕರೆಕ್ಟ್. ಏನು ಫ್ಯಾಕ್ಟ್ರಿಗಳಲ್ಲಿ ಯಾವ ರೀತಿ ಕೆಲಸ ಮಾಡ್ತಿದ್ರಿ?
ಅಲ್ಲಿ ಸ್ಟಿಚಿಂಗ್ ಮಾಡಿಕೊಟ್ರೆ ನಾವು ಅದು ಹೆಚ್ಚು ಕಮ್ಮಿ ಅದು ಎಕ್ಸ್ಟ್ರಾ ದಾರನೇ ಇನ್ನೊಂದು ಕ್ಲೀನ್ ಮಾಡಿ ಚೆಕ್ ಮಾಡಿ ಅದು ಪ್ಯಾಕ್ ಮಾಡೋದು ಅಷ್ಟೇ.
ಹ್ಞೂ ಹಾಂ
ಅದಾದಮೇಲೆ ಅದೊಂದು 2-3 ಚಪ್ಪಲ್ ಮೇಲಿರೋ ಅಪ್ಪರ್ಗಳು ಮಾತ್ರ ಮಾಡ್ತಿದ್ದು.
ಅಂದರೆ ಆ ಚಪ್ಪಲ್ಗಳಿಗೆ ದಾರಗಳನ್ನು ಚೆಕ್ ಮಾಡ್ಬೇಕಾ? ಹಾಂ
ನಾವು ಅಂದಾಗ ಚಿಕ್ಕದು ಅಂದರೆ ನಾವು 1,000 ರೂಪಾಯಿ ಕೆಲಸ ಅವಾಗ, ತಿಂಗಳಿಗೆ 1,000 ರೂಪಾಯಿ ಅಂದರೆ ಅವಾಗೆಲ್ಲ ಮದುವೆ ಆದಮೇಲೆ ನಮಗೆ ಚಿಕ್ಕದ್ರಲ್ಲೇ ಮದುವೆ ಮಾಡಿಬಿಟ್ಟು ಹಿಂಗೆ ಮಕ್ಕಳು ಮದುವೆ ಆದಮೇಲೆ ಎಲ್ಲೂ ಹೋಯ್ತಿರ್ಲಿಲ್ಲ, ಮನೇಲೇ ಆಯಿತು.
ಹ್ಞೂ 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 ಹ್ಞೂ
ಆಮೇಲೆ ಆಮೇಲೆ ಮಕ್ಕಳು ದೊಡ್ಡವ್ರು ಆಯ್ತಾ ಆಯ್ತಾ ಬಂದು ಸ್ವಲ್ಪ ಮನೆಯವರು ಸ್ವಲ್ಪ ಕೆಲಸ ಒಬ್ಬೊಬ್ರ ಕೈ ನೋಡಿ ನಮಗೂ ನಾವು ಕೈ ಜೋಡಿಸಿದ್ರೆ ನಮ್ಮ ಮನೆಯವ್ರಿಗೂ ಅಷ್ಟು ಇಷ್ಟು ಹೆಲ್ಪ್ ಆಯ್ತು ಅಂದ್ಬಿಟ್ಟು ನಾವೇನು ಮಾಡ್ದೆ ಅವಾಗ ಹಿಂಗೆ ಹತ್ರದಲ್ಲೇ ಫ್ಯಾಕ್ಟ್ರಿ ಶುರು ಮಾಡಿದ್ರು.
ಹ್ಞೂ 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 ಇದು ಮದುವೆ ನಂತರನೇ ನೀವು ಕೆಲಸಕ್ಕೆ ಹೋಗಿದ್ದು?
ನನ್ನ ಮಗಳು ನನಗೆ ದೊಡ್ಡ ಮಗಳು, ಅವಳು ಹುಟ್ಟಿ 2 ವರ್ಷಕ್ಕೆ ನಾನು ಕೆಲ್ಸಕ್ಕೆ ಹೋದೆ.
ಹ್ಞೂ ಕೆಲಸಕ್ಕೆ ಹೋದ್ರಿ. ಹತ್ತಿರ ಇತ್ತು ಅಂತ ಹೇಳಿ ಆ ಕೆಲಸ ಅಲ್ಲಿ ಸೇರ್ಕೊಂಡ್ರಿ.
ಮನೆಗೂ ಮನೆಗೂ ಹತ್ರ ಆಯ್ತು ಅಂದ್ಬಿಟ್ಟು, ಹತ್ರ ಅಂದರೆ 1 ಕಿಲೋಮೀಟ್ರ್ ಅಷ್ಟೇ.
ಎಷ್ಟು ಹತ್ತಿರ ಅಂದರೆ? 1 ಕಿಲೋಮೀಟ್ರ್. ಹಾಂ, ಸುತ್ತಮುತ್ತಲೆಲ್ಲ ಹೋಗ್ತಿದ್ರು, ನೀವು ಹೋದ್ರಿ.
ನಮ್ಮೂರಿನ ಹ್ಞೂ ಹ್ಞೂ
ಆದರೆ ಯಾವುದೋ ಒಂದು ಕೆಲಸ ಈಗ ನಾವು ಹಿಂಗೆ ಮಾಡಿ ಅಂತ ಹೇಳಿದಾಗ ನಾವು ಮಾಡಿಬಿಡ್ತೀವಿ.
ಮಾಡಿ
ಆ ಕೆಲಸದಲ್ಲಿ ಒಂದು ಸ್ವಲ್ಪ ನಮಗೆ ನೈಪುಣ್ಯತೆ ಬಂದ್ಬಿಡುತ್ತೆ, ಒಂದಿಷ್ಟು ಐಡಿಯಾ ಬರುತ್ತೆ.
ಹ್ಞೂ ಹ್ಞೂ ಐಡಿಯಾಗಳು ಬಂದ್ಬಿಡ್ತವೆ ನಮಗೆ.
ಹಾಂ, ಅದೇ ಐಡಿಯಾವನ್ನು ಅವರು ದೊಡ್ಡ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವ್ರ ಪಾಡಿಗೆ ಅವ್ರು ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ನಾವೇನಾದರೂ ಸಣ್ಣ ಪ್ರಮಾಣದಲ್ಲಿ ಏನಾದರೂ ಇಂಥ ಕೆಲಸ ಶುರು ಮಾಡ್ಬೋದಾ ಅಂತ ಅನಿಸ್ತಿತ್ತಾ ನಿಮಗೆ?
ನನಗೆ ನನ್ನ ಸ್ವಂತವಾಗಿ ಏನು ಮಾಡಬೇಕು ಅಂತ ಅನಿಸ್ತಿರ್ಲಿಲ್ಲ.
ಯಾಕೆ?
ಯಾಕೆಂದರೆ ನನಗೆ ಬಂಡವಾಳ ಒಂದು, ಇನ್ನೊಂದು ಮನೇಲಿ ಸಂಸಾರ ಸ್ವಲ್ಪ ಬಿಗಿಯಾಗಿತ್ತು ನನಗೆ.
ಹ್ಞೂ ಹ್ಞೂ
ಮಕ್ಕಳು ನೋಡಬೇಕು, ಅಪ್ಪ ಅಮ್ಮ ನೋಡಬೇಕು, ಇತ್ಲ ಅತ್ತೆ ಮಾವನ್ ನೋಡಬೇಕು, ಎರಡು ಕಡೆ ನಾನು ಓಡಾಡ್ಬೇಕಾಯ್ತಲ್ಲ.
ಹ್ಞೂ ಓಕೆ ಓಕೆ ಓಕೆ.
ಅದರಿಂದ ನನಗೆ ಏನು ಮಾಡೋಕ್ಕೂ ಮುಂದಕ್ಕೆ ಯೋಚನೆ ಬರಲಿಲ್ಲ. ನಾನು ಅಷ್ಟೇನು ಓದಿಲ್ಲ ಸರ್, ನಾನು 7th ಅಷ್ಟೇ ಓದಿರೋದು.
ಹ್ಞೂ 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 ಗಂಡ ಇದ್ದಾನೆ, ದುಡಿತಾರೆ, ತರ್ತಾರೆ, ಹಾಕ್ತಾರೆ, ನಾವು ಅಷ್ಟು ನೋಡ್ಕೊಂಡ್ರಾಯ್ತು, ಮನೆ ಜವಾಬ್ದಾರಿ ನೋಡ್ಕೊಂಡ್ರಾಯ್ತು ಅಂತ ಇತ್ತು.
ತಲೆ ಓಡಿಸಿ ಮಾಡ್ಬೇಕನ್ನೋ ಅಂಥ ಚಿಂತೆ ಯಾವಾಗಿರಲಿಲ್ಲ ನನಗೆ. ಆಗ್ತಾರೆ ಅಂತ ಅಂತಿತ್ತು.
ಹ್ಮ್
ಅದಾದಮೇಲೆ ನನಗೆ ಸ್ವಲ್ಪ ಅವ್ರ ಕೈನೂ ಸ್ವಲ್ಪ ಅಷ್ಟು ಇಷ್ಟು ಕೆಲಸ, ಅವ್ರಿಗೆ ಒಂದೇ ಸಮಯ ಇರಲ್ಲ ಗಾರೆ ಕೆಲಸ ಅಂದಮೇಲೆ.
ಹ್ಮ್
ಆವಾಗ ನಾವು ನೋಡ್ತಾ ನೋಡ್ತಾ ಸ್ವಲ್ಪ ಮಕ್ಕಳು ಇದು ಮಾಡಿದ್ಮೇಲೆ ನನಗೆ ಕೈಲಿ ಸ್ವಲ್ಪ ದುಡ್ಡು ಉಳಿಯೋದು ಕಮ್ಮಿ ಆಯಿತು.
ಹ್ಮ್ ಕಮ್ಮಿ ಆಯ್ತು. ನಾವು ಕೂಡ ಆದಾಯ ಗಳಿಸ್ಬೇಕು, ಇನ್ನೇನಾದರೂ ನಮ್ಮ ಖರ್ಚಿಗಾದರೂ ನಾವು ಬಂದರೆ ಸಾಕು ಅಂತ ವಿಚಾರ ಬಂತು.
ಕಳಿಸ್ಬೇಕು, ಸಾಕು, ಎಲ್ಲರೂ ಸಮಕ್ಕೆ ನಾವು ಒಂದು ಅರ್ಧ ಭಾಗನಾರು ಬದುಕಬೇಕನ್ನ ಇದು ಬಂದು ನಾನು ಕೆಲ್ಸಕ್ಕೆ ಹೋಗ್ಬೇಕಾಯ್ತು ಅಷ್ಟೆ.
ಹ್ಮ್ ಹ್ಮ್ ಗಾರೆ ಕೆಲಸಕ್ಕೆ ಏನಾರು ಹೋಗೋದಿತ್ತಾ? ಹೋಗ್ಬೋದು.
ಅಲ್ಲ ಸರ್, ಗಾರೆ ಕೆಲ್ಸಕ್ಕೆ ನಮ್ಮ ಮನೆಯವ್ರು ಸರ್ ಗಾರೆ ಕೆಲಸ ಯಾಕೆ ಮಾಡ್ತೀವಿ, ಬೇರೆ ಯಾವ್ದಾರು ಕೆಲಸ ಮಾಡ್ಬೋದಲ್ಲ ಅಂತ ನಾನು ಹಂಗೆ ಕೇಳಿ.
ಹಾಗೆ ಎಷ್ಟೋ ಸಲ ಗಂಡ ಹೆಂಡತಿ ಕೆಲಸ ಮಾಡ್ತಿರ್ತಾರೆ, ಜೊತೆ ಜೊತೆಗೆ ಹೋದಾಗ ಒಂದು ಆಳಿನ ಒಂಥರ ಒಂದು ಕಡೆ ಆಗತ್ತೆ, ಕೆಲಸ ಮಾಡ್ತಿರ್ತಾರಲ್ಲ, ಆ ಕೆಲಸ ಬೇಡ ಅಂದ್ಬಿಟ್ರು.
ಯಾಕೆ ಯಾಕೆ ಹ್ಞೂ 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 ಆವಾಗ ಆವಾಗ ಅವ್ರು ಬೇಡ ಅಂದರು.
ಹ್ಞೂ
ಬೇಡ ಅಂದಿಲ್ಲ, ಅವ್ರು ನನ್ನ ಜೊತೆ ಬಾ ಅಂತಲೂ ಕರೀಲಿಲ್ಲ.
<laughs>
ನೀನು ಆ ಕೆಲ್ಸಕ್ಕೆ ಹೋಗಿದ್ರು ಪರವಾಗಿಲ್ಲ, ಮನೇಲಿ ಮಕ್ಳು ನೋಡ್ಕೊಯಿರು, ನಾನು ಅಷ್ಟು ಇಷ್ಟು ಎಷ್ಟೋ ತಂದಾಕ್ತೀನಿ, ಎಷ್ಟೋ ಗಂಡ ಹೆಂಡ್ತಿ ಜೀವನಕ್ಕೆ ಎಷ್ಟು ಬೇಕು, ಏನು ಮಕ್ಳೇನು ದೊಡ್ಡವರ ಈಗ ಮದುವೆ ಮಾಡೋ ವಯಸ್ಸಾ ಅಂತ ಕಾಲಕ್ಕೆ ನೋಡ್ಕೊಳಕಾಯ್ತ ಅಂತ ಅವರು ಹೇಳ್ತಿದ್ರು.
ಸಾಕು ಸಾಕು ಸಾಕು. ಹಾಂ ಹಾಂ, ಅಷ್ಟೇ ಅಷ್ಟೇ. ಹ್ಞೂ ನಿಮ್ಮ ದೊಡ್ಡ ಮಗಳು ಏನು ಓದ್ತಾಳೆ ಈಗ?
10th.
10th.
ಹ್ಞೂ ಇನ್ನು 5ನೇ ಕ್ಲಾಸ್ ಅವಳು, ಅವಳ ಮಗಳು ಅವಳು.
ಮತ್ತು ಇನ್ನೊಬ್ಬ ಮಗನ? ಸರಿ, ಮಗಳು. ಹ್ಞೂ ಇಷ್ಟು ವರ್ಷ ಆಯ್ತಲ್ಲ, ಇನ್ನು ನಂತರ ಫ್ಯಾಕ್ಟ್ರಿ ಅದು ಆಯಿತು, ನಂತರ ಮುಂದೆ ಯಾವ ಕೆಲಸ ಶುರು ಮಾಡಿದ್ರಿ?
ಹ್ಞೂ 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 ಅದಾದಮೇಲೆ ಇಪ್ರೋಗೆ ಹೋದೋ.
ವಿಪ್ರೋ.
ಅದು ಮನೆದಾಗ ಕಮ್ಮಿ ಸಂಬಳ ಆಗೋಯ್ತು, ಪುನಃ ಆಯಿತು ಅಂದ್ಬಿಟ್ಟು ಅದು ಗ್ಯಾಪಲ್ಲಿ ನನ್ನ ಚಿಕ್ಕ ಮಗಳು ಅವಳು ಹುಟ್ಟಿದ್ಲು.
ಹ್ಞೂ ಹ್ಞೂ
ಅದಾಯ್ತು ಅಂದ್ಬಿಟ್ಟು ಅವಳಿಗೂ 2 ವರ್ಷ 3 ವರ್ಷ ಆಯಿತು ಅವಳಿಗೆ.
ಹ್ಞೂ
ಆವಾಗ ಇನ್ನೇನು 3 ವರ್ಷ ಆಯ್ತಲ್ಲ ಅಂದ್ಬಿಟ್ಟು ಅವಳನ್ನೂ ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋದೆ. ಆವಾಗ ವಿಪ್ರೋ ಸ್ಟಾರ್ಟ್ ಆಯಿತು ಇಲ್ಲಿ L&T ಮುಂದೆ.
ಹ್ಞೂ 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 ಅಲ್ಲಿ ಏನಿತ್ತು ಕೆಲಸ?
ಆಗ ಅಲ್ಲೊಂದು 4 ವರ್ಷ ಕೆಲಸ ಮಾಡಿದೆ. ಅಲ್ಲಿ CFL lamp ಅದು ರೆಡಿ ಮಾಡಿ ಆನ್ ಮಾಡಿ ಕಳ್ಸೋದು ಅಷ್ಟೆ.
ಹಾಂ, ಹೌದಾ?
ಹ್ಞೂ ಅದು ರಿಸ್ಕ್ ಅಂದರೆ ಅದು ತುಂಬ ಭಯಂಕರ ಕೆಲಸನೇ, ಯಾಕಂದರೆ ಕೈಯಲ್ಲೇ ಮಾಡ್ಬೇಕಾಯ್ತಲ್ವ.
ಹೆಂಗಿತ್ತು ಅದು? ಯಾವ ರೀತಿ ಮಾಡ್ತಿದ್ರಿ? ಎಷ್ಟು ರಿಸ್ಕ್ ಇತ್ತ ಕೆಲಸ ಅಲ್ಲಿ? ಯಾವ ರೀತಿ ಇತ್ತು? ಹ್ಞೂ ಹ್ಞೂ
ಅವ್ರು ರೆಡಿ ಮಾಡಿಕೊಡ್ತಿದ್ದು ಅಷ್ಟೇ ಲ್ಯಾಂಪು.
ಹ್ಞೂ
ಅದಕ್ಕೆ ನಾವು PC ಅಂತ ಬರ್ತಿದ್ದದು, ಅದು PC ಕುಣಿಸಿ ಅದಕ್ಕೆ ತಂತಿಗಳು ಸೇರಿಸಿ 4 ತಂತಿಗೆ 4 ವೈರ್ಗೂ ಮತ್ತು PC ಇದಕ್ಕೂ 4 ವೈರು ಜಾಯಿಂಟ್ ಮಾಡಿ ಅದನ್ನು ಆನ್ ಮಾಡಿ ಅದು ಬಲ್ಬ್ ಹಿಡ್ಕೊಂಡು ಆನ್ ಮಾಡಬೇಕು.
ಹಾಂ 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 ಹ್ಞೂ
ಆ PC ಹಿಡ್ಕೊಬಿಟ್ರೆ ನಮಗೆ ಕರೆಂಟ್ ಶಾಕ್ ಹೊಡಿತಿದ್ದು.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಗ್ಲೌಸ್ ಕೊಡ್ತಿರು ನಮಗೆ, ಗ್ಲೌಸ್ ಕೊಡ್ತಿದ್ರು, ಮಾಡ್ತಿದ್ರು.
ಹ್ಞೂ
ಅದು ಕೈಯಲ್ಲೇ ಮಾಡ್ತಿದ್ರು. ಅದಕ್ಕೊಂದು ಮಿಷಿನ್ ಕೊಡ್ತಿರು, ಇಷ್ಟೇ ಚಿಕ್ಕದಿರ್ತಿತ್ತು.
ಹ್ಞೂ
ಅದಕ್ಕೆ ರ್ಯಾಪಿಂಗ್ ಮಿಷಿನ್ ಅಂತ ಕೊಡ್ತಿರು.
ಓಕೆ.
ರ್ಯಾಪಿಂಗ್ ಮಾಡಿ ನಾವು ಅದು ಕ್ಯಾಪು ರ್ಯಾಪಿಂಗ್ ಮಾಡೋರು ಒಬ್ರಾದರೆ ಇಬ್ಬರು ಪಾರ್ಟ್ನರಾಗಿ ಮಾಡಬೇಕು.
ಹ್ಞೂ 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 ಹ್ಞೂ
ಒಬ್ರು ರ್ಯಾಪಿಂಗ್ ಮಾಡಿಕೊಟ್ರೆ ಒಬ್ಬರು ಕ್ಯಾಪ್ ಹಾಕಿ ಆನ್ ಮಾಡಿ ಕಳಿಸ್ಬೇಕು.
ಹ್ಞೂ ಕ್ಯಾಪ್ ಹಾಕಿ ಅಲ್ಲಿ ಏನೋ ಚೆನ್ನಾಗಿ ಕರೆಕ್ಟಾಗಿ ಫಿಕ್ಸ್ ಆಗಬೇಕು ಅದು.
ಫಿಕ್ಸ್ ಮಾಡಿ ಅದು ಆನ್ ಆಗಿ ಮುಂದಕ್ಕೆ ಕಳಿಸ್ಬೇಕು.
ಹ್ಞೂ ಹ್ಞೂ
ಆನ್ ಆಗಂಟ ಮುಂದಕ್ಕೆ ಕಳ್ಸೋಂಗಿಲ್ಲ. ಅದೇನಿದ್ರು ಪಕ್ಕದಲ್ಲೇ ಮಡಿಕೋಬೇಕು ನಾವು. ಅದೇ
ಒಂಥರ ಈಗ ಟೆಕ್ನಿಕಲ್ ಕೆಲಸ ಮಾಡ್ದಂಗೆ ಆಯ್ತು ನೀವು. ಹಾಂ ಹ್ಞೂ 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 ಹ್ಞೂ
ಟೆಕ್ನಿಕಲ್ ಕೆಲಸ ಅದೇನಾಯ್ತೋ ಗೊತ್ತಿಲ್ಲ, ಮುಚ್ಚೋಯ್ತದು. ಮುಚ್ಚೋದ್ಮೇಲೆ ಅದು ನೆಕ್ಸ್ಟು ಅಲ್ಲೇ ಪಕ್ಕಕ್ಕೆ L&Tಗೆ ಹಿಂಗೆ ಜನ ತಗೋತಿದ್ರು.
ಹ್ಞೂ ಹ್ಞೂ
ಆವಾಗ ಓದಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಲಸ ಮಾಡೋ ಅಂಥವ್ರು ಅನುಭವ ಇರೋಂಥವ್ರು ಅಂದರು.
ಹ್ಞೂ
ಆವಾಗ ನಾವು ಇಪ್ರೋದಲ್ಲಿ ಮಾಡಿದ್ವಲ್ಲ, ಅನುಭವ ಇರ್ತದೆ ಕೆಲಸ, ಅದು ಕರೆಂಟಿನ ಕೆಲಸನೇ ಮಾಡಿದ್ದು ಅಂತ ಇಲ್ಲೇನು ನೋಡೇ ಬಿಡೋದು ಅಂತ ಅಂದ್ಬಿಟ್ಟು ಏನು ಮಾಡ್ದೆ, ನಮ್ಮ ಫ್ರೆಂಡೆಲ್ಲ ಧೈರ್ಯ ಮಾಡಿ ಒಂದು ಕಡೆ ಒಂದು 10 ಜನ ಹೋದು ಕೆಲಸ ನೋಡ್ಬಿಟ್ಟು ಕೆಲಸ ಕೊಡ್ತೀವಿ, ಸಡನ್ನಾಗಿ ನಿಮ್ಗೆ ಸಂಬಳ ಕೊಡಲ್ಲ ಅಂತ ಏನೋ ಹಿಂಗೆ ಅಂದರು.
ಹ್ಞೂ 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 ಹ್ಞೂ
ಆಯಿತು ಅಂದ್ಬಿಟ್ಟು ಏನು ಮಾಡ್ದೆ, ಕೆಲಸ ಮಾಡ್ದೆ. ಎಲೆಕ್ಟ್ರಿಕ್ ಕೆಲಸ ಅದು ಅಂದರೆ ಇದು ಮೀಟ್ರ್ ಕೆಲಸ ಅದು.
ಹ್ಞೂ ಓ ಓ ಹೋ ಹೋ.
ಅದನ್ನು ಹಂಗೆ, ಅದು ಸೇಮ್ ಕೆಲಸ ಅದೇ ಥರ.
<laughs> ಜೋಡಿಸೋದು ಮೀಟ್ರ್.
ಇದಕ್ಕೂ ಸಣ್ಣ ಜೋಡಿಸೋದು, ಅದಕ್ಕೂ ಸಣ್ಣ ವೈರಿಂದನೂ ಜೋಡಿಸಿ ಒಂದು ಸ್ಕ್ರೂ ಇಂದನೂ ಜೋಡಿಸಿ ಅದನ್ನು ಆನ್ ಮಾಡಿ ಬೇರೆಯವ್ರು ಇರ್ತಿದ್ರು.
ಹ್ಮ್ ಹ್ಮ್
ಒಂದು ಲೈನು ಅಂತ ಇರ್ತಿತ್ತು, ಕನ್ವರ್ ಅಂತ ಮಾಡ್ಬಿಡ್ತಿದ್ರು.
ಹ್ಮ್
ಅದು ಕನ್ವರ್ ಮೇಲೆ ಫಸ್ಟಿಂದ ಹಿಡಿದು ಸ್ಟಾರ್ಟ್ ಗಂಟು 30 ಜನ ಇರ್ತಿದ್ರು.
ಹ್ಮ್
30 ಜನಕ್ಕೂ 30 ಕೆಲಸ ಇರ್ತಿತ್ತು ಅದರಲ್ಲಿ.
ಹ್ಮ್ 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 ಹ್ಮ್.
ಆ ಕೆಲಸ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಗೆ ಲಾಸ್ಟ್ 30ಕ್ಕೆ ಹೋಗಂಟು ಆ ಸಿಸ್ಟಮಲ್ಲಿ ಅವರು ಆನ್ ಮಾಡಿ ಲಾಸ್ಟ್ ಪ್ಯಾಕ್ ಮಾಡ್ತಿದ್ರು.
ನಿಜ ನಿಜ. ಜ್ಯೋತಿ ಅವರೇ, ನೀವು ನೋಡಿ ಎಲ್ಲ ವಿಶಿಷ್ಟವಾದಂಥ ಒಂಥರ ಟೆಕ್ನಿಕಲ್ ಇರೋ ಕೋರ್ಸ್ಗಳನ್ನೇ ಮಾಡಿದವ್ರು ಏನು ಮಾಡ್ತಾರೆ, ರಿಸ್ಕಿ ಕೆಲಸಗಳನ್ನು ಕೂಡ ಮಾಡಿದ್ದೀರಿ.
ಹ್ಞೂ ಹ್ಞೂ ಸರ್.
ಅಂದರೆ ಮನುಷ್ಯನಿಗೆ ಒಂದು ಅವಕಾಶ ಸಿಕ್ತು ಅಂತಂದರೆ ಮಾಡಿ ಮಾಡಿ ಅನುಭವದ ಮೇಲೇ ನೈಪುಣ್ಯತೆಯನ್ನು ಸಾಧಿಸಬಹುದು, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋದನ್ನು ನಾವು ಕಲಿಬಹುದು ಅಂತ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ ಸರ್. ಹ್ಞೂ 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 ಸರ್.
ನೀವು ಕಲ್ತಿದ್ದು 7ನೇ ಕ್ಲಾಸ್ ಆದರೂ ಕೂಡ ನಾವು ಯಾವ ರೀತಿ ತಿಳ್ಕೊಳ್ತೀವಿ ಕೆಲಸ, ಅದನ್ನು ಹೆಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಅದ್ರ ಮೇಲೆ ಇರುತ್ತೆ ಅಂತ.
ಹ್ಞೂ ಹೌದು ಸರ್.
ಅದಕ್ಕೆ ಓದ್ದವರೇ ಕೆಲವು ಸಲ ಈ ಸಣ್ಣ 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 ಮಟ್ಟದ ಕೆಲವು ಕೆಲಸಗಳನ್ನು ಮಾಡೋಕೆ ಅಡಿರಲ್ಲ.
ಹೌದು.
ಏನಿದ್ರು ನಾವು ದೊಡ್ಡ ದೊಡ್ಡ ಕೆಲಸವನ್ನೇ ಮಾಡಬೇಕು, ದೊಡ್ಡ ದೊಡ್ಡ ಜವಾಬ್ದಾರಿ ನಮಗೆ ಕೊಡಬೇಕು, ಒಂಥರ ಮೇಲ್ವಿಚಾರಣೆ ಮಾಡೋ ಕೆಲಸ ಬೇಕು ಅಂತಲೇ ಹೇಳೋರು ಭಾಳ.
ಹಾಂ, ನಿಜ ಸರ್. ಹೌದು
ನಮಗೆ ಏನು ಸಿಗುತ್ತೆ, ಯಾವ ಕೆಲಸ ಸಿಗುತ್ತೆ, ಮನಪೂರ್ವಕವಾಗಿ ನಾವು ಮಾಡಿದ್ರೆ ಆಯಿತು ಅಂತ ಅನ್ನೋವಂಥದ್ದು ನಿಮ್ಮದು.
ಹೌದು.
ಇಷ್ಟೆಲ್ಲ ವಿಶೇಷವಾಗಿ ಬೇರೆ ಬೇರೆ ಕೆಲಸಗಳನ್ನು ಮಾಡಿದವರು ನೀವು. ಈ ಥರ ಹೌಸ್ ಕೀಪಿಂಗು, ಸ್ವಚ್ಛತೆ, ಈ ಕೆಲಸ ಮಾಡಬೇಕು ಅಂತಂದರೆ ನಿಮಗೆ ಸ್ವಲ್ಪ ಫಸ್ಟಿಗೆ ಹಿಂಜರಿಕೆ ಅನಿಸ್ತು.
ನನ್ಗೆ
ಅನಿವಾರ್ಯವಾಗಿ ಈ ಕೆಲಸಗಳನ್ನು ನಾವು ಒಪ್ಪಬೇಕಾಗತ್ತಾ? ಕೆಲಸ ಅಂತ ಅನ್ನೋದೆಲ್ಲ ಒಂದೇನಾ ಹೇಗೆ ನಿಮ್ಮ ಪ್ರಕಾರ?
ಕೆಲಸ ಎಲ್ಲ ಒಂದೇ ಅಂತಲೇ ಅನ್ಕಂಡೆ ಮಾಡಬೇಕು. ಸಂಸಾರದ ಮೇಲೆ ಬಿಗಿ ಆಗೋಯ್ತದಲ್ಲ, ಆವಾಗ ನಾವು ನಿರ್ಧಾರ ತಗೋಬೇಕು. ಈ ಥರ ಮಾಡಿದ್ರೆ ನಮಗೆ ಸಂಸಾರ ನಾವು ಸುಮಾರು ನಿಭಾಯಿಸ್ಬೋದು. ಇದೇ ಜಂಬ ಆಡ್ಕೊ ಹೋದ್ರೆ ನಾವು ಇದೇ ಕೆಲಸ ಅದೇ ಕೆಲಸ ಅಂತ ನಾವು ಜಂಬ ಕೇಳ್ಕೊಂಡ್ರೆ ಈಗ ನಮ್ಮ ಕೆಲಸ ಸಿಗಲ್ಲ. ಆಗ ಈಗ ನಮ್ಮ ಸಂಸಾರಕ್ಕೆ ನಾವೇ ಹೊಣೆಯಾಗಿರ್ಬೇಕಾದ್ರೆ ಈಗ ಮನೇಲಿ ಇಷ್ಟು ಜನ ಇದ್ದಾರೆ, ಅವ್ರಿಗೆ ಏನು ಮಾಡೋದು ಹೆಂಗೆ ಏನು
ಹ್ಞೂ ಹ್ಞೂ ಯೋಚನೆ, ನಾವು ನಮ್ಮ ಜವಾಬ್ದಾರಿಯನ್ನು ನಿಭಾಯಿಸ್ಬೋದಾ ಅಂತ ನಾವು ನೋಡಬೇಕು.
ಅಂತ ಯೋಚನೆ ಮಾಡಿ ನಾವು ಒಂದು ಕೆಲಸ ಕೈ ಹಾಕ್ಬೋದು ಅಷ್ಟೇ. ಇಲ್ಲಿ ಬಂದಮೇಲೆ ಜೊತೆಲಿ ಕೆಲಸ ಮಾಡ್ಕೊಂಡು ಕಲ್ತ್ಕೊಂಡೆ ಅಷ್ಟು ಇಷ್ಟು ಅದೇನು.
ಹ್ಞೂ ಈಗ ಹೌಸ್ ಕೀಪಿಂಗ್ ಜೊತೆ ಜೊತೆಗೆ ಈಗ ಟೀ ಮಾಡ್ತೀರಿ, ಹೆಂಗೆ ಅನ್ಸುತ್ತೆ ನಿಮಗೆ ಒಟ್ಟು ಆಫೀಸಿನ ವಾತಾವರಣ?
ಎಲ್ಲರಿಗೂ ಟೀ ಮಾಡ್ಕೊಡೋದು ನನಗೆ ಒಂಥರ ಏನೋ ಒಂಥರ ಖುಷಿ ಆಗುತ್ತೆ. ಎಲ್ಲ ಟೀ ಒಂದು ಲೋಟ ಟೀ ಕೊಟ್ಟಾಗ ಅವರು thanks ಹೇಳ್ತಾರಲ್ಲ, ಅದಕ್ಕೆ ನಾನು ನಿಜ ಹಿಂದಕ್ಕೆ ತಿರುಗಿ ಏನು ಮಾತಾಡ್ಬೇಕು ಅನ್ನೋದು ನನಗೆ ಗೊತ್ತಾಗಲ್ಲ.
ಹಾಂ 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 ಹಾಂ
ಒಂದು ಟೀ ಎಲ್ಲ ಕೊಟ್ಟಾಗ ಒಂದು thanks thanks ಅಂತ ಹೇಳ್ಕೊ ಬಂದಾಗ ಹ್ಞೂ ಚೆನ್ನಾಗಿ ಹ್ಞೂ ಸರ್, ಅದು ಮಾತ್ರ ನಿಜ ನನಗೆ ತುಂಬ ಖುಷಿ ಕೊಡುತ್ತೆ.
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ಅದೇ ಅಲ್ವಾ? ಹಾಂ ಹಾಂ, ಚೆನ್ನಾಗಿ ಮಾಡಿದೆಮ್ಮ ಅಂತಂದಾಗ ಭಾರಿ ಖುಷಿ. ಹಾಂ ಹಾಂ ಹ್ಞೂ
ಅದೊಂದು ಇನ್ನೊಂದು ಅದ್ರ ಮಧ್ಯದಲ್ಲಿ ನನಗೆ ತುಂಬ ಓಡಾಡಿದಾಗ ಸ್ವಲ್ಪ ಕಾಲು ಪೇನ್ ಬರ್ತದೆ ಅಷ್ಟೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ನನಗೆ ಅವರು ಅನ್ನೋದ್ರಲ್ಲೇ ನನಗೆ ಬೇಜಾರು ಎಲ್ಲ ಉಂಟಾಗ್ಬಿಡುತ್ತೆ ನಿಜವಾಗ್ಲು. ಅದೊಂದು ಮಾತಿಗೆ ಮನ್ಸಿಗೆ ಎಷ್ಟು ಖುಷಿ ಆಗ್ಬಿಡುತ್ತೆ ಸರ್ ನಿಜ.
ಆನಂದ ಆಗತ್ತಲ್ಲ. ಹಾಂ ಹ್ಞೂ.
ಜನ ನೋಡಿದಾಗ ಇನ್ನೂ ಖುಷಿನೇ ಆಯ್ತದೆ ಸರ್. ಜನ ನೋಡಬೇಕು, ಅವ್ರನ್ನೇ ನೋಡ್ಬೇಕು ಅನಿಸ್ತಾ ಇರುತ್ತೆ. ಅಯ್ಯೋ ನಾವು ಯಾಕೆ ಹಿಂಗೆ ಅನಿಲ್ಲ, ನನಗೆ ಯಾಕೆ ಹಿಂಗೆ ಅನಿಲ್ಲ, ಒಂದೊಂದ್ಸಲ ಬೇಜಾರು. ಅವ್ರವ್ರು ಕಲ್ತಿದ್ದು ಅವ್ರಿಗೆ, ನಮ್ಗೆ ಬಂದಿದ್ದು ನಮಗೆ ಅನ್ಸ್ಬಿಡ್ತಾವಾಗ ನನಗೆ ನಮ್ಮ ಕೆಲಸ ನಮಗೆ, ಅವ್ರದ್ದು ಅವ್ರಿಗೆ
ಅಂದರೆ ನಿಮ್ಮಲ್ಲಿ ಇತ್ತು ಆ ಮನಸ್ಸು, ಕಲ್ತ್ರೆ ಆಗ್ತಿತ್ತಲ್ಲ ಅಂತಂಥೇಳಿ.
ಆಯ್ತಿತ್ತಲ್ಲ ಅನಿಸ್ತಿತ್ತು, ಅನ್ಸುತ್ತೆ ಒಂದು ಕಡೆ ಎಲ್ಲ.
ಹ್ಞೂ. ಏರಿಯಾ ಯಾವುದು?
ನಮ್ಮದು ಅಪ್ಪನ ಮನೆ ಗಣಗರುಂಡಿ, ಭೋಗದಿಂದ ಮುಂದೆ ಗಣಗರುಂಡಿ ಅಂತ ಮೈಸೂರೇ.
ಮೈಸೂರೇ? ಹ್ಞೂ ಹ್ಞೂ.
ಅದು ಬಿಟ್ಟರೆ ನಾನು ಇಲ್ಲೇ ಕುಂಬಾರಕೊಪ್ಪಲು ಮದುವೆಗಿದ್ದು.
ಹೌದಾ? ಹಾಂ.
ಅಲ್ಲಿಂದ ಅವರು ಅಲ್ಲಿ ತುಂಬ ಬಡವರು, ನಮಗಿಂತ ನಾವು ನಮ್ಮ ಅಪ್ಪನಿಗೆ 5 ಜನ ಹೆಣ್ಮಕ್ಳು ಬಡಸ್ತಾನ ಅಂದರೆ ನಂಗೆ ಗಂಡ ಮನೆಯವ್ರು ಅದಕ್ಕಿಂತ ತುಂಬ ಬಡವರೇ ಆಗ್ಬಿಟ್ರು.
ಹ್ಞೂ. ಓಕೆ.
ಅವ್ರು ನಮ್ಮ ಮನೆಯವ್ರು ಸ್ವಲ್ಪ ಎಣ್ಣೆ ಜಾಸ್ತಿನೇ ಮಾಡ್ತಿದ್ರು.
ಹ್ಞೂ
ಅದಕ್ಕೆ ಅದೇ ಬೇಜಾರಿಗೆ ಏನಾಗೋಯ್ತು, ಇಲ್ಲಿದ್ದರೆ ಅವ್ರು ಬುದ್ಧಿ ಕಲಿಯಲ್ಲ ಅಂತ ಅಂದ್ಬಿಟ್ಟೆ. ಆವಾಗ ಅಪ್ಪನ ಮನೆಗೆ ಹೋಗಿ ಸೇರ್ಕೊಂಡು ಅಪ್ಪನ ಮನೇಲಿ ಇನ್ನೇನು ಯಾವ ಗಂಡು ಮಕ್ಳು ಮಾಡಬೇಕು, ಇಲ್ಲೇ ಇರೋ ಆತಾಗಿ ಹಂಗೆ ಹಿಂಗೆ ಅನ್ಕೊಂಡು ಅವರು ಸ್ವಲ್ಪ ಧೈರ್ಯ ಕೊಟ್ಕೊಂಡು ಇದ್ದರು ಚೆನ್ನಾಗಿ.
ಹ್ಞೂ ಹ್ಞೂ. ಮಕ್ಕಳನ್ನು ನೋಡ್ಕೋಬೇಕಾಗತ್ತೆ, ಕಲಿಸ್ಬೇಕಾಗತ್ತೆ, ಮುಂದೆ ಜವಾಬ್ದಾರಿ ಭಾಳ ಅಲ್ಲ.
ನೋಡ್ಕೊತೀವಿ ಎಲ್ಲ ಇರ್ತದೆ. ಹೆಣ್ಮಕ್ಳು ಬೇರೆ ಏನು ಮಾಡ್ತೀವಿ ಹಂಗೆ ಹಿಂಗೆ ಅಂತ ಅವ್ರಿಗೆ ಹೇಳ್ಕೊಂಡು ಹಿಂಗೆ ಮನೇಲಿ ನಿಭಾಯಿಸ್ಕೋಬೋದು.
ಹ್ಮ್ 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 ಓಹೋ, ಒಂಥರ ಜೀವನದಲ್ಲಿ ಬೇರೆ ಬೇರೆ ಸವಾಲುಗಳನ್ನು ಎದುರಿಸಬೇಕಾಗತ್ತೆ.
ಹ್ಞೂ
ಮಕ್ಕಳನ್ನು ಓದಿಸ್ತಾ ಇರ್ತೀವಿ, ಮುಂದೆ ಇವ್ರನ್ನ ಚೆನ್ನಾಗಿ ಕಲಿಸ್ಬೇಕು, ಬೆಳೆಸಬೇಕು ಅಂತ ಅನ್ನೋದೊಂದು ಜವಾಬ್ದಾರಿ ಇದೆ ನಿಮಗೆ.
ಹೌದು.
ಹೇಗೆ ಓದ್ತಾ ಇದ್ದಾರೆ ಮಕ್ಕಳೆಲ್ಲ? ಚೆನ್ನಾಗಿ ಓದ್ತಾ ಇದ್ದಾರಾ?
ನನ್ನ ಮಕ್ಳಿಗೆ ಓದು, ನನಗೆ ಓದಿಲ್ಲ ಅಂದರೆ ನನ್ಗೆ ಅದೇ ಖುಷಿ ಆಗುತ್ತೆ. ನನಗೇನಂದರೆ ನನ್ಗೆ ವಿದ್ಯೆ ಅಂಟಿಲ್ಲ, ನನ್ನ ಮಕ್ಳಿಗಾರ ದೇವ್ರು ಚೆನ್ನಾಗಿ ಮುಡ್ಗಪ್ಪ ಮುಂದಕ್ಕೆ, ನನ್ನಂಗೆ ಅವ್ರು ಕೆಲಸ ಮಾಡೋದು ಬೇಡ, ಎಲ್ಲಾರ ಒಂದು ಕಡೆ ದೇವರು ಅಚ್ಚುಕಟ್ಟಾಗಿ ಒಳ್ಳೇದು ಮಡ್ಗಿ ಅವಳಿಗೆ ಎಲ್ಲಾರ ಒಂದೇನೋ ಕುಂತ್ಕೊ ಉಣ್ಣ ಅಷ್ಟು ತಗದು ಕೊಟ್ಟರೆ ಸಾಕು ಅವಳಿಗೆ ಅಂತ.
ಹ್ಮ್
ನನ್ನ ಮಗಳು ತುಂಬ ಬುದ್ಧಿವಂತ, ಹಿರಿಯವಳು.
ಹ್ಮ್
ಅವಳು ಈಗಲೇ ಅಂತಾಳೆ ನನಗೆ, ನೀನು ಯಾಕೆ ಇಷ್ಟೊಂದು ಕಷ್ಟಪಡ್ತೀಯ ಹಂಗೆ ಹಿಂಗೆ ಅಂತ.
ಅಲ್ಲ,
ಈಗ ನಾನು ಕಷ್ಟಪಟ್ಟು ನಿಮ್ಗೆ ಸಾಕಿದ್ರೆ ನೀವು ಮುಂದಕ್ಕೆ ಅಂದ್ರೆ ನಾನು ನೋಡ್ಕೋಬೋದಲ್ವ ಅಂತ.
ಹ್ಮ್ ಹ್ಮ್
ಚಿಕ್ಕ ಮಕ್ಕಳು ಅವಕ್ಕೇನು ಗೊತ್ತಿರುತ್ತೆ, ಅವ್ರಿಗೆ ಅದೇನು ಅನ್ಸುತ್ತೋ ಗೊತ್ತಿಲ್ಲ.
ಗೊತ್ತಿರಲ್ಲ.
ಹೋದಾಗ ಅವ್ವ ಇಷ್ಟು ಕೆಲಸ ಮಾಡ್ಕೊಬತ್ತು ಹಂಗೆ ಹಿಂಗೆ
ಹ್ಮ್ ಹ್ಮ್ ಏನು ಮಾಡ್ತಾರೆ ಈಗ? ನೀವು ಈ ಕಡೆ ಬಂದಿರ್ತೀರಿ, ಅಲ್ಲಿ ಕೆಲಸಗಳನ್ನು ಕೂಡ ಮಾಡಬೇಕಾಗತ್ತೆ
ಮನೇಲಿ ಅಂದರೆ ನಾನು ಬರೀ ನಾಷ್ಟ ಮಾಡ್ಬಿಟ್ಟು ಬಂದ್ಬಿಡ್ತೀನಿ ಸರ್, ಅಷ್ಟೇ ಅಷ್ಟೇ.
ಅಷ್ಟೇ.
ಅದು ಬಿಟ್ಟರೆ ಅವರು ನೆಕ್ಸ್ಟು ಪಾತ್ರೆ ತೊಳೆಯೋದು, ಮನೆ ಸಾರಿಸೋದು, ಮಾಮೂಲಿ ನೀರು ನಮ್ಗೆ 3 ದಿನಕ್ಕೆ ಒಂದ್ಸಲ ನೀರು ಬರೋದು, ಆ ನೀರು ಬಂದಾಗ ನೀರು ಹಿಡ್ಕೊತಾರೆ ಎದ್ದು ಮತ್ತು ಅನ್ನ ಅಡುಗೆ ನಾನೇ.
ಹ್ಮ್ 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 ನೋಡ್ಕೊಂಡು ಹೋಗ್ತಾರೆ. ಸಂಜೆ ನೀವು ಹೋದ್ಮೇಲೆ ಉಳಿದೆಲ್ಲ ಕೆಲಸ ನೋಡ್ಕೋಬೇಕು.
ಹ್ಞೂ
ಮುಂದೆ ಇನ್ನೇನು, ಮುಂದೆ ಜೀವನ ಏನೇನು ಮಾಡಬೇಕು ಅಂತ, ಯಾಕಂದರೆ ಇನ್ನೂ ಸಾಕಷ್ಟಿದೆ ಮಾಡೋವಂಥದ್ದು,
ಸರ್ ನನ್ನ ಮಕ್ಕಳಿಗೆ ನಾನು ಚೆನ್ನಾಗಿ ಓದಿಸ್ಬೇಕು, ಅವ್ರನ್ನೊಂದು ದಾರಿಗೆ ತರಬೇಕು ಅನ್ನೋದೊಂದು.
ಓದಿಸ್ಬೇಕು ಅಂತ. ಹ್ಮ್ ಹ್ಮ್ ಹ್ಮ್
ಇನ್ನೊಂದು ನಮ್ಮ ಮನೆಯವರು ಜೊತೇಲಿ ಇರಬೇಕು, ಅವ್ರಿಗೆ ನಮ್ಮ ಜೊತೇಲಿರೋದೇ ಅಷ್ಟು ಇಷ್ಟ ಆಗಲ್ಲ ಅವ್ರಿಗೆ.
ಬೇಕಾಗಿಲ್ಲ. <laughs> ಯಾಕೆ ಜವಾಬ್ದಾರಿಯಿಂದ ನುಣುಚ್ಕೊಂಡ್ಬಿಡ್ತಾರ ಅಥವಾ?
ನಾನು ನಮ್ಮ ಅಪ್ಪ ಅಮ್ಮನ ನೋಡ್ಕೊತೀನಿ ಅಂತ ಅವ್ರಿಗೆ ಸ್ವಲ್ಪ ಇದು, ಇಲ್ಲಿದ್ದು ಅಪ್ಪ ಅಮ್ಮನ ನೋಡ್ಕೊತಾಳೆ, ನನ್ನ ಮನೆಗೆ ಬಂದು ನನ್ನ ನಾನು ಅಷ್ಟು ಗಮನಿಸಲ್ಲ ಅವಳು.
ಹ್ಮ್ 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 ಹಾಂ, ನೋಡಿ ನೋಡಿ, ಸರಿ ಆಗ್ಬೇಕಲ್ಲ, ಒಂದು ಕಡೆ ಇರಬೇಕಾಗತ್ತೆ. ಯಾಕಂದರೆ ಜೀವನದಲ್ಲಿ ಏನೋ ಸ್ವಲ್ಪ ತೊಂದರೆಗಳಿರ್ತವೆ, ಸಮಸ್ಯೆಗಳು ಇದ್ದೇ ಇರ್ತವೆ, ಜಂಜಾಟಗಳು.
ಹೌದು. ಹಾಂ.
ಜಗತ್ತಲ್ಲಿ ಗಂಡ ಹೆಂಡತಿ ನಡುವೆ ಜಗಳ ಆಗಲಾರ್ದಂಥದ್ದು ಯಾವುದೂ ಇರೋದೇ ಇಲ್ಲ. ಒಂದಿಷ್ಟು ಹೊಂದಾಣಿಕೆ ಮಾಡಿಕೊಂಡು ಜೀವನವನ್ನು ನಡೆಸ್ಕೋಬೇಕು.
ಹ್ಞೂ
ಯಾಕಂತಂದರೆ ಮಕ್ಕಳು ಬೆಳೀತಿರ್ತಾರೆ, ಅವರಿಗೆ ಅಪ್ಪ ಅಂತ ಅನ್ನೋದು ಬೇಕಾಗತ್ತೆ. ಒಂದಾಗಿದ್ದು ಬಿಟ್ಟೆ ಜೀವನ ನಡೆಸಬೇಕು.
ಹ್ಞೂ
ಎಲ್ಲೋ ಒಂದು ಕಡೆ ಯಾರಾದರೂ ಒಬ್ಬರು ಸೋಲ್ಬೇಕು. ನಿಮ್ಮ ಗಂಡ ಆದರೂ ಸೋಲ್ಬೇಕು, ನೀವಾದ್ರೂ ಸೋಲ್ಬೇಕು.
ಅವರಂತೂ
ಸಾಮಾನ್ಯವಾಗಿ ಹೆಣ್ಮಕ್ಳು ಅಂತೂ ಸೋತಿರ್ತಾರೆ, ಎಲ್ಲವನ್ನು ಸಹಿಸ್ಕೊಂಡೇ ನಡೆಸ್ತಿರ್ತಾರೆ ಜೀವನನ.
ಹೌದು ಸರ್. ನಾನು ಇಲ್ಲಿ ಗಂಟನೂ 2001ರಲ್ಲಿ ಮದುವೆಗಿದ್ದು, ಇಲ್ಲಿ ಗಂಟನೂ ಸೋರ್ಸ್ಕೊಂಡೆ ಬಂದು, ಇಲ್ಲಿ ಗಂಟ ನಾನು ನಿಭಾಯಿಸ್ಕೊಂಡು ಆ ಕಡೆ ಈ ಕಡೆ.
ಹ್ಮ್ ಹ್ಮ್
ಅಯ್ಯೋ ಈಗ ನಾನು ಅಂದ್ಕೊಂಡೆ ಜಗಳ ಆಯಿತು ಮಾಡ್ತು ಏನೋ ಬೀದಿಗೆ ಬಂತು, ಅವಾಗ ಯಾರು ಮಾನ ಮರ್ಯಾದೆ ನಮ್ಮದೇ ತಾನೇ.
ಹ್ಮ್
ಜಗಳ ಹೊರ್ಗಡೆ ಬರಬಾರ್ದು ಅಂತ ನಾನು ನಮ್ಮ ಮನೆಯವ್ರಿಗೆ ಇಷ್ಟೊಂದು ಎಲ್ಪ್ ಮಾಡ್ಕೊಂಡು ಅವರು ನನಗೆ ಮಾಡಿರೋದ್ಕಿಂತ ನಾನು ಅವ್ರಿಗೆ ಹೆಚ್ಚು ಮಾಡಿರೋದು ಅಂತ ಹೇಳ್ಕೊಳಕ್ಕೆ ಹೋಗ್ಬಾರ್ದು ಅಷ್ಟೇ.
ಸಹಜ ಸಹಜ, ನಿಜ. ಎಷ್ಟೋ ಸಲ ಆಗತ್ತೆ ನೋಡಿ, ಹೆಣ್ಮಕ್ಳೇ ಗಂಡ್ಮಕ್ಳನ್ನ ಸಾಕುವಂಥದ್ದು ಬರುತ್ತೆ.
ಅದು ಹೌದು.
ಅಕಸ್ಮಾತ್ ಈ ರೀತಿಯಾಗಿ ಏನಾದರೂ ಕುಡಿತ ಇತ್ಯಾದಿ ಚಟಗಳಿದ್ದಾಗ ಅದಕ್ಕಾಗಿ ಹೆಂಡ್ತಿನ ಹೊಡೆದು ಬಡ್ದು ದುಡ್ಡಿಸ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಸರ್.
ಅವೆಲ್ಲವನ್ನೂ ನಾವು ನೋಡ್ತಾ ಇದ್ವಿ ಇವತ್ತು.
ಹೌದು ಸರ್. ಅಯ್ಯೋ ಇನ್ನೂ ನಡೀತೈತೆ ನಮ್ಮ ಜೀವನದಲ್ಲಿ ಜಗಳ ಅನ್ನೋದು.
ಹ್ಮ್ ಹ್ಮ್
ನಾನು ಅರ್ಥ ಮಾಡ್ಕೊಂಡಿರೋಷ್ಟು ನಮ್ಮ ಮನೆಯವ್ರ ಕಾಲು ಭಾಗ ಅರ್ಥ ಮಾಡ್ಕೊಂಡು ನಮ್ಮ ಜೊತೆ ನಿಭಾಯಿಸ್ತಲ್ಲ ಸರ್. ಇದ್ದರೆ ಒಂದು 8 ಜನ ಇರ್ತಾರೆ, ಅದಾದಮೇಲೆ 15 ದಿವಸ ಅವ್ರ ಅಮ್ಮನ ಮನೇಲೇ ಇರ್ತಾರೆ.
ಇರ್ತಾರೆ ಹಂಗೆ ಒಟ್ಟಾರೆ ಅವಾಗ ಯಾವಾಗ ಬರ್ತಾರೆ ಹೋಗ್ತಾರೆ.
ಅದರಲ್ಲೂ ಹೋಯ್ತಾರ ಬರ್ತಾರೆ, ಅದೇನಿಲ್ಲ ಹೋಯ್ತಾರ ಯಾಕಂದರೆ ನಾನು ಇಲ್ಲಿ ಎಲ್ಲನೂ ಕಟ್ ಮಾಡ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಬೈತೀನಿ ಅನ್ನೋದೊಂದು ಅವ್ರಿಗೆ ನೇರ ದಾರಿಗೆ ಬಂದರೆ ಅದು ಜನದ ಬಾಯಿಗೆ ಬರಬಾರ್ದು ಅಂತ ನಾನು
ಹಾಂ ಹಾಂ ಹ್ಮ್ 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 ಹ್ಮ್.
ಇಲ್ಲಿ ಏನೇನೋ ಸಮಸ್ಯೆಗಳಿವೆ, ಸಂಸಾರ ಕೂಡ ಚೆನ್ನಾಗಿ ಆಗಬೇಕು, ನಿಮ್ಮ ಜವಾಬ್ದಾರಿಗಳನ್ನು ನೀವು ನಿಭಾಯಿಸಬೇಕು, ಮಕ್ಕಳನ್ನು ಚೆನ್ನಾಗಿ ಓದಿಸ್ಬೇಕು, ಮತ್ತು ಈ ಕೆಲಸಗಳನ್ನೆಲ್ಲ ನೋಡ್ಕೋಬೇಕು, ಬೇರೆ ಇನ್ಯಾವುದಾದ್ರೂ ಕೆಲಸ ಸಿಕ್ಕರೆ ಅದನ್ನು ಕೂಡ ಮಾಡಬೇಕು.
ಹೌದು ಹೌದು ಹ್ಞೂ ಹೌದು ಸರ್.
ಏನು ಸಿಗುತ್ತೆ ಅದನ್ನು ಮಾಡಿಕೊಂಡು ಸಂಸಾರ ನಡೆಸಬೇಕು ಅಂತ ಅನ್ನೋರು, ಜೀವನಕ್ಕೆ ಒಂದು ದಾರಿ ಕಾಣಬೇಕು ನಮಗೆ, ಅಲ್ಲಿ ನಮ್ಮ ಮಕ್ಕಳು ನಮ್ಮ ಸಂಸಾರ ಕೂಡ ನಡಿಬೇಕು ಅಂತಂತ ಹೇಳೋರು ನೀವು.
ಹೌದು ಸರ್.
ಹೀಗೆ ನಿಮ್ಮ ಅನೇಕ ವಿಚಾರಗಳನ್ನು ಹೇಳಿದ್ದೀರಿ ಜ್ಯೋತಿಯವರೇ.
ಹ್ಞೂ
ನಿಮ್ಮ ಸಂಸಾರನೂ ಅದು ಸರಿಯಾಗಲಿ ಅಂತ ನಾವು ಹೇಳೋಣ.
ಹೌದು ಸರ್. ಹೌದು ಸರ್. ಇನ್ನೂ ಸರ್.
ಆದಾಯ ಏನಿದೆ ಇನ್ನೂ ಸ್ವಲ್ಪ ಜಾಸ್ತಿ ಆಗಲಿ, ಆರ್ಥಿಕ ಸಮಸ್ಯೆ ನಿವಾರಣೆ ಆಗಲಿ, ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಎಜುಕೇಷನ್ ಸಿಕ್ಕು ಅವರು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಿ, ಅಲ್ಲಿಗೆ ನಿಮ್ಮ ಗುರಿ ಅದು ಒಂದೇ ಈಡೇರ್ತದೆ ಅಂತ.
ಹೌದು ಹೌದು ಸರ್. ನನಗೆ ಅದೇ ಲಾಸ್ಟು ಆಸೆ ಅದೊಂದೇ ಸರ್, ಮಕ್ಕಳು ಚೆನ್ನಾಗಿರ್ಬೇಕು ಅಷ್ಟೇ ನನಗೆ.
ಧನ್ಯವಾದ, ನಮಸ್ಕಾರ.
ಆಯಿತು ಸರ್, ನಮಸ್ತೆ ಸರ್.
ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಎಷ್ಟೇ ಕಷ್ಟ ಬಂದರೂ ಸರಿಯೇ ನಗು ನಗುತ್ತಾ ಮುನ್ನಡೆವ ಜನ. ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ.
ಮಾತಿಗೆ ಸಿಕ್ಕ ಜನ ಕಾರ್ಯಕ್ರಮ ಕೇಳಿದಿರಿ.
ಆಕಾಶವಾಣಿಗೆ ದನಿಯಾದ ಜನ, ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ.
ಈ ಬಾರಿ ಮಾತಿಗೆ ಸಿಕ್ಕಿದ್ದವರು ಕಚೇರಿಯ ಸ್ವಚ್ಛತಾ ಕಾಯಕದಲ್ಲಿ ತೊಡಗಿಕೊಂಡಿರುವ ಶ್ರೀಮತಿ ಜ್ಯೋತಿ.
ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ.
ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್.
ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ.